ಸಾರ್ವಜನಿಕ ಒಂದು ರಸ್ತೆ ಹೋಗಿದೆ ಈ ಸಾರ್ವಜನಿಕ ರಸ್ತೆ ಹೋಗಿರೋ ಜಾಗ ಇದೆ ಸರ್ಕಾರಿ ಜಮೀನು ಸರ್ಕಾರಿ ರಸ್ತೆಯನ್ನ ಒತ್ತುವರಿ ಮಾಡ್ಕೊಂಡು ಕೃಷಿ ಮಾಡ್ತಾ ಸಾರ್ವಜನಿಕ ತೊಂದರೆ ಮಾಡೋದು ತಪ್ಪಾಗ್ತದೆ ನಾವು ಯಾವತ್ತು ಸರ್ಕಾರ ಆಗಲಿ ಅಧಿಕಾರಿಗಳಾಗಲಿ ರೈತರು ಪರವಾಗಿರ್ಬೇಕಾಗ್ತದೆ ಯಾವುದೇ ರೈತರಿಗೆ ಹಾನಿ ಮಾಡೋ ಉದ್ದೇಶ ಇಲ್ಲ ನಮ್ಮ ಉದ್ದೇಶ ಕಾನೂನನ್ನು ಪಾಲಿಸೋದು ಸೊ ಎಲ್ಲಾ ರೈತರಿಗೂ ಕೂಡ ಸಂಪರ್ಕ ರಸ್ತೆಗಳಾಗಿ ಅವರವರು ತಮ್ಮ ಕೃಷಿ ಚಟುವಟಿಕೆಗಳನ್ನ ಸರಿಯಾಗಿ ಮಾಡ್ಕೊಂಡು ಹೋಗಿ ಅನ್ನೋ ಒಂದು ಉದ್ದೇಶಕ್ಕಾಗಿ ನಾವು ಕಾಳಜಿ ವಹಿಸ್ತಾ ಇರ್ತೀವಿ ಸೊ ಅವ್ರದ್ದು ಏನೇ ಆಕ್ಷೇಪಣೆ ಕಾನೂನು ಪಾಲನೆ ಇಲ್ಲ ಅನ್ನೋದು ಆಕ್ಷೇಪಣೆ ಇದ್ರೆ ಅದ್ರ ಕುರಿತು ನಾವು ನೋಟಿಸ್ ಕೊಡ್ತೀವಿ ನೋಟಿಸ್ ಕೊಟ್ಟು ಅವ್ರ ಗಮನಕ್ಕೆ ತಂದೆ ಒತ್ತುವರಿ ತೆರವು ಮಾಡಿ ಆ ರಸ್ತೆ ಸಂಪರ್ಕ ಮಾಡುವಂತ ವ್ಯವಸ್ಥೆ ಮಾಡ್ತೀವಿ ನಾಯಕ್ ತೋಟಕ್ಕೆ ಸಂಬಂಧಪಟ್ಟ ಸರ್ ನಾಯಕ ತೋಟಕ್ಕೆ ಸಂಬಂಧಪಟ್ಟಂಗೆ ಸೊ ನಮ್ಮ ಹತ್ರ ಈಗಾಗಲೇ ಒಂದು ಸೆಪ್ಟೆಂಬರ್ ಒಂದು ಅರ್ಜಿ ಬಂದಿತ್ತು ದೇವರಡ್ಡಿ ಸಂಬಂಧಪಟ್ಟಂಗೆ ಒಬ್ಬರು ರುದ್ರಪ್ಪ ಸುಧೀಂಗ್ ಹೇಳಿ ಅವರು ಒಂದು ಅರ್ಜಿಯನ್ನು ಕೊಟ್ಟಿದ್ರು ಸೊ ಅಪ್ಪ ಸಾಬ್ ಸತ್ಯಪ್ಪ ನಾಯಕ ಮತ್ತು ಅವರ ಕುಟುಂಬದವರು ಏನು ಒಂದು ಸರ್ಕಾರಿ ರಸ್ತೆ ಇದೆ ಅವರ ಜಮೀನಲ್ಲಿ ನಕಾಶೆ ಗ್ರಾಮ ನಕಾಶೆ ಪ್ರಕಾರ ಹೋಗುವಂಥ ಒಂದು ರಸ್ತೆ ಮೇಲೇ ಅವರು ಅತಿಕ್ರಮಣ ಮಾಡಿಕೊಂಡು ದ್ರಾಕ್ಷಿ ಬೆಳೆಯನ್ನು ಬೆಳೆದುಕೊಂಡು ರಸ್ತೆಯನ್ನು ಬಂದ್ ಮಾಡಿದ್ದಾರೆ ಅಂಥೇಳಿ ಸೊ ಈ ಕುರಿತು ನಾವು ನಾಲ್ಕೈದು ಬಾರಿ ಹೀರಿಂಗು ಮಾಡಿದ್ವಿ ಸೊ ಮುಂದೆ ಅವರು ಮತ್ತು ವೈಯಕ್ತಿಕವಾಗಿ ಅವರ ಅಕ್ಕಪಕ್ಕದ ಮತ್ತೆ ಕೋರ್ಟಲ್ಲಿ ವ್ಯಾಜ್ಯನೂ ಇತ್ತು ಸೊ ಹೀಗಾಗಿ ಅದರಲ್ಲಿ ಅವರು ತಡೆಯಾಜ್ಞೆಯನ್ನು ತೆಗೆದುಕೊಂಡಿದ್ರು ಆ ಪಕ್ಕದವ್ರ ಜೊತೆ ಸೊ ಈ ವಿಚಾರದಲ್ಲಿ ನನ್ನ ಸರ್ಕಾರಿ ರಸ್ತೆಯನ್ನು ಬಂದ್ ಮಾಡಿರೋದರಿಂದ ಈ ರಸ್ತೆ ತೆರವು ಕುರಿತು ಯಾವ ರೀತಿ ನಾನು ಕ್ರಮ ತೆಗೆದುಕೊಳ್ಬೋದು ಅಂತೇಳಿ ಲೀಗಲ್ ಒಪಿನಿಯನ್ ಬರೆದಾಗ ಸರ್ಕಾರಿ ರಸ್ತೆ ಇರೋದರಿಂದ ಸಾರ್ವಜನಿಕರು ತೊಂದರೆ ಆಗ್ತಾ ಇರೋದ್ರಿಂದ ರಸ್ತೆ ತೆರವು ಬಳಸಲಿಕ್ಕೆ ಯಾವುದೂ ಅಡ್ಡಿ ಇಲ್ಲ ಅಂಥೇಳಿ ಒಂದು ಕಾನೂನು ಅಭಿಪ್ರಾಯ ಬಂದ ಮೇಲೆ ಆ ವ್ಯಕ್ತಿಗೆ ನಾನೇ ಖುದ್ದಾಗಿ ಹದಿನೇಳನೇ ತಾರೀಕು ಹೋಗಿ ಇದು ನೀನು ರಸ್ತೆ ಮೇಲೆ ಏನು ಬೆಳೆದಿದೆಯಾ ಅದು ತಪ್ಪು ಜನರಿಗೆ ತೊಂದರೆ ಆಗ್ತಾಯಿದೆ ಆದಷ್ಟು ನೀನು ನಿನಗೆ ನಕಾಶೆ ಪ್ರಕಾರ ಇಚ್ಛೆ ಕಿಚ್ಚೆದಲ್ಲದೆ ಇದ್ದರೆ ಪಕ್ಕದಲ್ಲಿ ಎಲ್ಲಾದರೂ ಆಗಲಿ ನಿನಗೂ ಹಾನಿ ಆಗಬಾರ್ದು ಸಾರ್ವಜನಿಕರಿಗೆ ಸಂಪರ್ಕನೂ ತೊಂದರೆ ಆಗಬಾರ್ದು ಸೊ ರಸ್ತೆಯ ಎಲ್ಲಾದರೂ ಅವರಿಗೆ ಸಂಪರ್ಕ ಕೊಡು ಒಂದೊಂದು ವಾರ ಟೈಮ್ ಕೊಡ್ತೀನಿ ಅಂತ ಹೇಳಿ ವಿನಂತಿ ಮಾಡ್ಕೊಂಡು ಬಂದಿದ್ವಿ ಬಟ್ ಆದರೂ ಕೂಡ ವ್ಯಕ್ತಿ ಮೊನ್ನೆ ಮೀಡಿಯಾ ಮುಂದೆ ಸುಳ್ಳು ಸುಳ್ಳು ಆರೋಪಗಳನ್ನ ಮಾಡಬೇಕು ತಾನೇ ತಪ್ಪಿತಸ್ಥ ಸ್ಥಾನದಲ್ಲಿದ್ದರೂ ಕೂಡ ಅಧಿಕಾರಿಗಳ ಮೇಲೆ ಆಗಲಿ ಅಥವಾ ಮತ್ತು ಅಲ್ಲಿರುವಂಥ ಸಾರ್ವಜನಿಕರ ಮೇಲೆ ಅಲ್ಲಿ ಆರೋಪ ಮಾಡಿದ್ದಾರೆ ಅದು ಸೂಕ್ತ ಅಲ್ಲ ಅಂತ ಭಾವಿಸಿ ಈಗಾಗಲೇ ನಾವು ಕಾನೂನು ಪ್ರಕಾರ ಅವರು ಅತಿಕ್ರಮಣ ಮಾಡಿರೋದ್ರ ಬಗ್ಗೆ ನಾವು ನೋಟಿಸನ್ನು ಜಾರಿ ಮಾಡ್ತಾ ಇದ್ದೀವಿ ನೋಟಿಸನ್ನು ಜಾರಿ ಮಾಡಿ ಆ ನೋಟಿಸ್ ಅವಧಿ ಮೇಲೂ ಕೂಡ ಅವರು ಸ್ಪಂದಿಸ್ತಾ ಇದ್ರೆ ಅತಿಕ್ರಮಣಕ್ಕೆ ಮಾಡುವ ಕಾರಣ ನಾವು ಕೈಗೊಂಡು ಅಲ್ಲಿ ಸಾರ್ವಜನಿಕರು ಏನು ರಸ್ತೆ ಸಂಪರ್ಕ ಸಮಸ್ಯೆ ಆಗಿದೆ ಆ ರಸ್ತೆ ಸಂಪರ್ಕವನ್ನು ಮಾಡಿಕೊಳ್ಳುವಂಥ ಒಂದು ಉದ್ದೇಶ